ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ JUST NEWS.
Renukaswamy ಕೊಲೆ ಕೇಸ್ನಲ್ಲಿ ಡಿ ಗ್ಯಾಂಗ್ ಜೈಲು ಪಾಲಾಗಿ ಮೂರು ತಿಂಗಳೇ ಕಳೆದು ಹೋಗಿದೆ. ತಿಂಗಳು ಕಳೀತಾ ಇದ್ದಂತೆ ಒಬ್ಬೊಬ್ಬರಾಗಿ ಜಾಮೀನಿಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದು, ಇದೀಗ ಈ ಗ್ಯಾಂಗ್ನ ಮೂವರು ಬಿಡುಗಡೆಯಾಗಿದ್ದಾರೆ. ಆರೋಪಿಗಳಾದ ಕಾರ್ತಿಕ್ ಅಲಿಯಾಸ್ ಕಪ್ಪೆ, ನಿಖಿಲ್ ನಾಯ್ಕ್ ಹಾಗೂ ಕೇಶವಮೂರ್ತಿಗೆ ಜಾಮೀನು ಸಿಕ್ಕಿದೆ. ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ಮೂವರು ಆರೋಪಿಗಳಿಗೆ ಜಾಮೀನು ಮಂಜೂರಾಗಿತ್ತು. ಇದೀಗ ಈ ಮೂವರು ರಿಲೀಸ್ ಆಗಿದ್ದಾರೆ. ಶ್ಯೂರಿಟಿ ಸಿಕ್ಕ ಹಿನ್ನೆಲೆ ತುಮಕೂರು ಜೈಲಿನಲ್ಲಿದ್ದ ಮೂವರು ಆರೋಪಿಗಳು ರಿಲೀಸ್ ಆಗಿದ್ದಾರೆ. ಮೂವರು ಹೊರ ಬಂದ ಬಳಿಕ ಏನು ಹೇಳಲು ತಯಾರಿಲ್ಲ. ಅಂದು ನಿಜಕ್ಕೂ ಏನಾಯಿತು ಅಂತ ಕೇಳಿದ್ದಕ್ಕೆ ಏನು ಉತ್ತರನೇ ಕೊಡಲಿಲ್ಲ. ನಿಮ್ಮನ್ನ ಸಿಲುಕಿಸೋ ಪ್ರಯತ್ನ ನಡೀತಾ? darshan ಹೇಳಿದ್ದಕ್ಕೆ ನೀವು ಸರೆಂಡರ್ ಆದ್ರ? ಇಲ್ಲ darshan ಅವರು ನಿಮಗೆ ತಲಾ ಐದು ಲಕ್ಷ ನೀಡಿದ್ದಾರೆ ಅಂತ ಮಾಹಿತಿ ಇದೆ ಅಂದಿದ್ದಕ್ಕೆ ಆ ಮೂವರು ಏನು ಹೇಳ್ತಾ ಇಲ್ಲ. ಪೊಲೀಸರ ಸ್ಟೇಟ್ಮೆಂಟ್ನಲ್ಲಿ ಎಲ್ಲವನ್ನೂ ನಾವು ಹೇಳಿದ್ದೇವೆ, ಈಗಾಗಲೇ ಸಾಕಷ್ಟು ನೊಂದಿದ್ದೇವೆ, ಇನ್ನು ನೋಯಿಸಬೇಡಿ ಅಂತ ಮೂವರಲ್ಲಿ ಓರ್ವ ಹೇಳಿದ್ದಾನೆ. ಇನ್ನು ನಮಗೆ ಶ್ಯೂರಿಟಿ ಸಮಸ್ಯೆ ಆಗಿತ್ತು, ಅದಕ್ಕೆ ರಿಲೀಸ್ ಲೇಟ್ ಆಗಿದೆ ಅಂದಿದ್ದಾರೆ. ಏನು ಹೇಳಬೇಕು ಅದನ್ನೆಲ್ಲ ನಾವು ಸ್ಟೇಟ್ಮೆಂಟ್ನಲ್ಲಿ ಹೇಳಿದ್ದೇವೆ, ಕೋರ್ಟ್ ಇದೆ, ಕಾನೂನಿದೆ ಅಂತ ಹೇಳಿದ್ದಾರೆ. darshan ಹೆಸರು ಹೇಳಿದ್ರೂ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. renuka swamy ಕೊಲೆಯಾದ ದಿನ ಅಸಲಿಗೆ ಏನಾಯಿತು ಅಂತ ಕೇಳಿದಾಗ್ಲೂ ಏನು ರಿಯಾಕ್ಟೇ ಮಾಡಿಲ್ಲ. ಇನ್ನು ಸಿಟಿ ಸಿವಿಲ್ ಕೋರ್ಟ್ನ ಐವತ್ತೇಳರ ನ್ಯಾಯಾಲಯಕ್ಕೆ ಮತ್ತೆ ಐವರು ಆರೋಪಿಗಳು ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿದ್ರು. ಆರೋಪಿಗಳಾದ ಪವನ್, ಅನುಕುಮಾರ್, ರಾಘವೇಂದ್ರ ಲಕ್ಷ್ಮಣ್ ಹಾಗೂ ನಾಗರಾಜ್ ಬೇಲ್ಗಾಗಿ ಕೋರ್ಟ್ ಮೊರೆ ಹೋಗಿದ್ದಾರೆ.
ರಿಯಾಲಿಟಿನೇ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ. ರಿಯಾಲಿಟಿ ನಿಮಗೂ ಗೊತ್ತು, ರಿಯಾಲಿಟಿ ಗೊತ್ತಾಗಿದೆಯಲ್ಲ ಎಲ್ಲರಿಗೂ.
ಗೊತ್ತಾಗಬೇಕಲ್ಲ ಸ್ಟೇಟ್ಮೆಂಟ್
ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಕೋರ್ಟ್ ಅಲ್ಲಿ ನಡೆಯುತ್ತೆ, ಕಾನೂನು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಹೋಗ್ತೀವಿ ಅಷ್ಟೇ ನಾವು, ಆಯ್ತಾ? ಅದ್ರ ಬಗ್ಗೆ ಇನ್ನೇನೋ ನನ್ಗೆ ಗೊತ್ತಿಲ್ಲ.
ಅಂದ್ರೆ ಕಾನೂನು ಪ್ರಕಾರ ನಡ್ಕೊಂತೀರಿ ಇನ್ ಮುಂದೆ.
ಆ ಟೈಮಲ್ಲಿ ಏನಾಯ್ತು? ಯಾರು ಸಂಪರ್ಕ ಮಾಡಿದ್ರು ನಿಮ್ಮ?
ಅಲ್ಲ ಅಲ್ಲ ಈಗ ರಿಲೀಸ್ ಆಗಿದ್ದೀರಾ, ಏನ್ ಹೇಳ್ತೀರಿ?
ತುಂಬಾ
ಹಿಂದಕ್ಕೆ ಬರೋ ನೀವು.
ಮನೆ ಹತ್ರ ಹೋಗಿ ನಮ್ಮ ಅಕ್ಕನ ಹತ್ರ ಒಂದ್ ನಿಮಿಷ ಮಾತಾಡ್ಸಿದೀರಾ? ನೀವ್ ಹೇಳ್ಕೊಟ್ಟು ಯಾಕೆ ಮಾತಾಡ್ತೀರಾ? ಸರಿನಾ? ಒಂದ್ ನಿಮಿಷ ಒಂದ್ ನಿಮಿಷ ಮನೆ ಹತ್ರ ಹೋಗಿದ್ದೀರಾ, ಓಕೆನಾ? ಹೋಗಿ ನಮ್ಮ ಅಕ್ಕನ ಹತ್ರ ನೀವ್ ಯಾಕೆ ಹಿಂಗ್ ಹೇಳ್ಕೊಟ್ಟು ಮಾತಾಡಿ ಅಂತ ಮಾತಾಡ್ತಿದ್ದೀರಾ? ನಾನ್ ಕೇಳೋದ್ನಲ್ಲ.
ಅಲ್ಲ, ಯಾರು ಇಲ್ಲ ಬ್ರದರ್, ಯಾರು ಹೇಳ್ಕೊಟ್ಟಲ್ಲ.
ಪ್ರಾಬ್ಲಮ್ ಅಂದ್ರೆ ನಮ್ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು, ಸರಿನಾ? ಶ್ಯೂರಿಟಿ ಸಿಗ್ತಾ ಇರಲಿಲ್ಲ. ಆಮೇಲೆ ನಮ್ಮ ರೆಡಿ ಮಾಡಿ
ಏನಾಯ್ತು ಈಗ? ಈಗ ನಿಮ್ಮ ಅಕ್ಕನ್ ಮಾತಾಡ್ಸೋದ್ ನಿಜ, ರಿಯಾಲಿಟಿ ಏನಾಯ್ತು ಅದನ್ನ ಹೇಳಿ.
ಸರ್, ರಿಯಾಲಿಟಿ ಇವಾಗ ಏನ್ ಸರ್ ಗೊತ್ತಿರುತ್ತಲ್ಲ, ಇವಾಗ ಹೇಳಿದ್ವಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ.
ಏನ್ ಸಮಸ್ಯೆ ಇರ್ಲೇ ಇಲ್ವಾ?
ಏನಾಯ್ತು ಸಮಸ್ಯೆ? ನಿಮ್ಗೆ ಫಸ್ಟ್ ಯಾರು ಅಪ್ರೋಚ್ ಮಾಡಿದ್ರು?
ನಮ್ಗೆ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ, ಬೇರೆ ಏನಿಲ್ಲ.
ಶ್ಯೂರಿಟಿ ಅಂದ್ರೆ ಅದು ಯಾವ ಅಮೌಂಟ್?
ಕೊಲೆ ಪ್ರಕರಣ.
ಸರ್, ಅಮೌಂಟ್ ಏನಿಲ್ಲ ಸರ್, ನಮ್ಗೆ ಶ್ಯೂರಿಟಿ ಸಿಗ್ತಾ ಇರಲಿಲ್ಲ ಅಷ್ಟೇ. ಶ್ಯೂರಿಟಿ ಸಿಕ್ತು, ಈಗ ನಾವು ಕಟ್ಕೊಂಡು
ಕೊಲೆ ನಡೆದಿದ್ದಿನ ನಿಮ್ಗೆ ಅಪ್ರೋಚ್ ಮಾಡಿದ್ದಾರೆ ಯಾವ ತರ
ಅದು ನಾವೇನಿದು ಸ್ಟೇಟ್ಮೆಂಟ್ ಕೊಟ್ಟಿದೀವಿ, ಸರಿನಾ?
ಅದ್ರ ಬಗ್ಗೆ ಏನು ಮಾತಾಡಲ್ಲ ಈಗ.
ಅದ್ರ ಬಗ್ಗೆ ಏನಿಲ್ಲ ಬಿಡಿ ಸರ್.
ಅಲ್ಲ, ನಿಮಗೆ darshan
ಅಲ್ಲ, ಹೆಂಗ್ ಸಂಪರ್ಕ ಮಾಡಿದ್ರು ನಿಮ್ಮನ್ನ? ಯಾರು ಸಂಪರ್ಕ ಮಾಡಿದ್ರು?
ಸರ್, ಮೊದ್ಲು ಯಾರು ಸಂಪರ್ಕ ಮಾಡಿದ್ರು?
ಫಸ್ಟ್ ಯಾರು ಸಂಪರ್ಕ ಮಾಡಿದ್ರು?
ಅಲ್ಲ, ಈಗ ನೀವು ನೀವೆಲ್ಲ ಪಾಪ ಬಡ ಕುಟುಂಬದ
ಬಡ ಕುಟುಂಬದವರು ನಿಮ್ಮನ್ನ ಬಳಸ್ಕೊಂಡ್ರು ಅಂತ ಅನ್ಸಲ್ವಾ?
ಯಾರು ಕನ್ಸರ್ನ್ ಮಾಡಿದ್ರು? ಏನ್ ಸಂಪರ್ಕ ಮಾಡಿದ್ರು?
ಏನು ಜೀವನ ಹಾಳಾಗ್ತಾ ಇದೆಯಲ್ಲ ನಿಮ್ದು ಈ ಕೇಸಲ್ಲಿ?
ಏನಿಲ್ಲ ಸರ್, ಏನಿದೆ ನಾವು ಮಾತಾಡೋ ಸ್ಟೇಟ್ಮೆಂಟ್ ಕೊಟ್ಟಿದೀವಿ, ಸರಿನಾ?